ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಕಾಶಿನಾಥ್ ಕಲ್ಲಪ್ಪ ಕುರ್ನಿ ಇವರು ಸ್ವತಂತ್ರ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುತ್ತಾರೆ. ಈ ಕಣದಲ್ಲಿ ಘಟಾನುಘಟಿಗಳ ಸಾಲುಗಳ ನಡುವೆ ನಿಮ್ಮ ಮನೆ ಮಗನಾದ ಕಾಶಿನಾಥ್ ಕಲ್ಲಪ್ಪ ಕುರ್ಣಿ ಪಂಚಮಸಾಲಿ ಜನರ ಮೀಸಲಾತಿಯ ಪರವಾಗಿ ಧ್ವನಿಗೂಡಿಸಿದ ಅವರಿಗೆ ನಿಮ್ಮ ಸೇವೆ ಮಾಡಲು ಅವಕಾಶ ನೀಡಬೇಕೆಂದು ಅವರ ಕಾರ್ಯಕರ್ತರು ಮತಯಾಚನೆ ಮಾಡಲು ಗ್ರಾಮಗಳಿಗೆ ಈ ಸಂದರ್ಭದಲ್ಲಿ ಅನಿಲ್ ಮಠಪತಿ, ಮಲ್ಲಪ್ಪ ಸಿಡ್ಬಾಳೆ, ಶಂಕರ್ ಹುಕ್ಕೇರಿ, ರಾಮಕೃಷ್ಣ ಲಟ್ಟಿ, ಶಾಂತಯ್ಯ ಮಠಪತಿ, ಅರ್ಜುನ್ ಶಿಂದೆ, ದಿಲೀಪ್ ಬೋಜ್, ಶ್ರವಣಂ ಮಠಪತಿ, ರಾಜಶೇಖರ್ ಚೌಗ್ಲಾ, ಸುರೇಶ್ ಜಗಣ್ಣವರ್, ರವಿಚಂದ್ರ ಚೌಗ್ಲಾ, ಅನಿತಾ ಲಕ್ಕುಂಡಿ, ದೀಪಾ ಪಾಟೀಲ್, ಲಕ್ಷ್ಮೀ ಕೋಳಿ, ಸುನಿಲ್ ಸನದಿ, ಸತೀಶ್ ಕಿಲಾದರ ಉಪಸ್ಥಿತರಿದ್ದರು. Bureau report Raghavendra Karegol, S1 TV news Kannada, Chikkodi.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.